ನಿನ್ನೆ ವಿಡಿಯೋ ಜಾಸ್ತಿನ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಸ್ನೇಹಿತರೆ. ಮತ್ತು ಇವತ್ತು ರೆಸಿಪಿ ನೋಡ್ರಿ, ಇವತ್ತಿಂದ ರೆಸಿಪಿ ಹಸಿಮೆಣಸಿನ್ಕಾಯಿ ಚಟ್ನಿ ಮತ್ತು ಸಬ್ಬಸ್ಗಿ ಪಲ್ಯ, ಸಾಂಬಾರು, ರೊಟ್ಟಿ. ಮತ್ತೆ ರೊಟ್ಟಿ ಮಾಡೀನಿ. ಎರಡು ದಿನ ಆಗಿತ್ತು ರೀ ಆ ವಿಡಿಯೋ ಮಾಡಿ, ಎರಡು ಮೂರು ದಿನ ಆಯ್ತು ರೀ ನಾನು ಮತ್ತೆ ಈ ವಿಡಿಯೋ ಮಾಡಾಕತ್ತೀನಿ ರೀ. ಯಾಕಂದ್ರೆ ನನಗೆ ಹುಷಾರಿದ್ದಿದ್ದಿಲ್ಲ ಸ್ನೇಹಿತರೆ. ಅವತ್ತೇನೋ ಒಂದು ಸ್ವಲ್ಪ ಒಂದು ಒಂದು ಅಥವಾ ಎರಡು ನಿಮಿಷದ ವಿಡಿಯೋ ಇರ್ಬೋದು, ಅದು ಅಷ್ಟೇ ಮಾಡಿ ಅಂಗಡಿಗೆ ಹೋದೆ. ಒಂದು ಸ್ವಲ್ಪ ಕೋಲ್ಡ್ ಆದಂಗೆ ಆಗಿ ಗಂಟಲು ಯಾಕೋ ಇದು ಆದಂಗೆ ಆಗಿಬಿಟ್ಟೈತೆ ನೋಡಿರಿ. ಒಂದು ಶಾರ್ಟ್ ವಿಡಿಯೋ ಮಾಡ್ಕೊಂಡಾರೆ. ಮತ್ತು ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಕೊಟ್ಟಿನ್ರಿ ಸ್ನೇಹಿತರೆ. ಬಾಯಿ ಕೆಡ್ತಂದ್ರೆ ನನಗರೆ ಖಾರ ಖಾರ ಏನಾರು ತಿನ್ಬೇಕನ್ನಂಗೆ ಆಕೈತ್ರಿ, ಅದಕ್ಕೋಸ್ಕರ ನೋಡಿರಿ. ಇದು ಕೊಬ್ಬರಿ ಚಟ್ನಿ ರೀ, ನಿನ್ನೆ ಮಾಡಿ ನಮ್ಮ ಮನೆಯವ್ರು ಮಾಡ್ಯಾರ ಕೊಬ್ಬರಿ ಚಟ್ನಿ. ಕೊಬ್ಬರಿ ಚಟ್ನಿ, ಸಬ್ಬಸ್ಗಿ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ರೊಟ್ಟಿ. ಇಷ್ಟು ರೊಟ್ಟಿ ಮಾಡಿ ನೋಡ್ರಿ. ಎರಡು ದಿನ ಆರಾಮ್ ತಪ್ಪಿತ್ತು ಸ್ನೇಹಿತರೆ. ಅವತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ವಿಡಿಯೋ ಹಾಕಿ ನೋಡ್ರಿ, ಅವತ್ತು ಮಾಡ್ದಕ್ರಿ. ಮತ್ತೆ ಇವತ್ತು ಮಾಡೀನ್ರಿ ರೊಟ್ಟಿ. ಇಷ್ಟು ಮಾಡಿಬಿಡ್ತೀನಿ ರೀ ಒಲೆ ಮ್ಯಾಗ. ಏನೋ ನನಗೊಂದು ಸ್ವಲ್ಪ ಹೆಲ್ತ್ ಏನಾರ ಆಯ್ತಂದ್ರೆ ನಮ್ಮ ಮನೆಯವರು ಅನ್ನ ಸಾಂಬಾರು ಮಾಡ್ತಾರೆ ನೋಡ್ರಿ. ಭಾಂಡೆ ಡಿಗ್ಗ ನೋಡ್ರಿ ಬೇಕಾರೆ ಎಷ್ಟು ಕೂತವ್ರಿ. ಎರಡು ದಿನದ ಭಾಂಡೆ ಬ ಒಗ್ಯಾಣ ಎಲ್ಲ ಹಾಗೆ ಕೂತೈತ್ರಿ. ಆರಾಮ್ ತಪ್ತಂದ್ರೆ ಚಹಾ ಮಾಡೋದು, ಚಹಾ ಕುಡಿದು, ಅಲ್ಲೇ ಬಿಸಿದು ಏನಾರು ನೀರು ಕಾಸ್ಕೋದು, ಕುಡಿದು ಮನ್ಕೊಂಡು ಬಿಟ್ಟಿದ್ದೆ. ನಿನ್ನೆ ಅಂತೂ ಇಡೀ ದಿನ ಫುಲ್ ಮನ್ಕೊಂಡೇ ಬಿಟ್ಟಿನ್ರಿ. ಏನೂ ತಿನ್ನೋಕ್ಕಾಗ್ತಾಯಿಲ್ಲ, ಗಂಟ್ಲು ಬ್ಯಾನೆ ಆದಂಗೆ ಆಗಿರಿ. ರೈಸ್ ವಿಡಿಯೋ ಮಾಡೋಕ್ಕೋಸ್ಕರ ಬೌಲ್ ಒಳಗೆ ಹಾಕಿ ಅಲ್ಲಿ ಕೆಳಗಡೆ ಹಾಕಿ ನೋಡ್ರಿ. ಮೂಲಂಗಿ, ಉಳ್ಳಾಗಡ್ಡಿ, ನಮ್ಮ ಉತ್ತರ ಕರ್ನಾಟಕ ಊಟ ಅಂದ್ರೆ ಸೂಪರ್ ನೋಡ್ರಿ. ಇದು ಶೇಂಗಾ, ಶೇಂಗಾ ಅಂತೂ ಸೂಪರ್ ಇರ್ತೈತ್ರಿ ಕಾಂಬಿನೇಷನ್ ಸೈಡ್ ತಿನ್ನಾಕ್ರಿ. ನಾನು ವಿಡಿಯೋ ಮಾಡ್ಕೊಳ್ಳೋದಷ್ಟಿಂದ ಇಷ್ಟೆಲ್ಲ ವೆರೈಟಿ ಜೋಡ್ಸಿನ್ರಿಲ್ಲ ಅಂದರೆ ನಾನು ಇದಷ್ಟು ಹಾಕೊಂಡು ತಿನ್ನಾಕತ್ತಿದ್ದೆ ಸ್ನೇಹಿತರೆ. ಮತ್ತೆ ಅದನ್ನ ವಿಡಿಯೋ ಮಾಡ್ಕೋಬೇಕಂತ ಎಲ್ಲ ಬೌಲ್ನಾಗ ಹಾಕ್ಕೊಂಡು ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ಒಲಿ ಮೇಲ್ಗಡೆನೆ ಮಾಡೀನಿ ಇವತ್ತು ಜಾಸ್ತಿ ಕೆಳಗೆ ಎದ್ದು ನಿಂತು ಕುಂಡ್ರನ ಎದ್ದು ನಿಂತು ಮಾಡಾಕತ್ತನ ಒಂದು ಸ್ವಲ್ಪ ಚಕ್ರ ಬಂದಂಗೆ ಆಗ್ಲಕತ್ರಿ ಆಕಿನೂ. ಅದಕ್ಕೆ ಒಲಿ ಮೇಲೇನ ಮಾಡೀನಿ ರೀ. ಒಂದು ಸ್ವಲ್ಪ ಈ ಪಲ್ಯ ಸಬ್ಬಸ್ಗಿ ಪಲ್ಯ ಮತ್ತು ಚಹಾ ಮಾತ್ರ ಗ್ಯಾಸ್ ಮ್ಯಾಗ ಮಾಡಿ, ಉಳ್ದಿದ್ದೆಲ್ಲ ರೊಟ್ಟಿ ಮತ್ತು ಅನ್ನ ಎಲ್ಲ ಒಲಿ ಮ್ಯಾಗ ಮಾಡಿದೆ ನೋಡ್ರಿ. ನಾ ಒಲಿ ಬೆಂಕಿ ಕಾಣಕತ್ತೈತ್ರಿ, ಎಲ್ಲ ಮೊಸ್ರು ಅಲ್ಲೇ ಇಟ್ಟೀನಿ ಸ್ನೇಹಿತರೆ. ಎಲ್ಲ ಇವನ್ನೆಲ್ಲ ಊಟ ಮಾಡಿ ಮೊದಲು ಊಟ ಮಾಡ್ತೀನಿ ರೀ. ಯಾಕಂದ್ರೆ ನಿನ್ನೆ ಮುಂಜಾನೆ ಬಿ ಪಿ ಕಮ್ಮಾಗಿ ಬಿದ್ದುಬಿಟ್ಟಿನಿ ಸ್ನೇಹಿತರೆ, ಗೊತ್ತಾಗಿಲ್ಲ ರೀ ನನಗೆ, ಊಟ ಮಾಡಿದ್ದೇ ಇಲ್ಲರಿ. ಮೊನ್ನೆ ಮಧ್ಯಾಹ್ನ ಹಿಡ್ಕೊಂಡು ನಾ ಊಟ ಮಾಡಿದ್ದಿಲ್ಲ ರೀ. ನಿನ್ನೆ ಮಧ್ಯಾಹ್ನ ಒಂದು ಗಂಟೆಗೆ ಊಟ ಮಾಡೀನಿ. ಮತ್ತೆ ಈ ಊಟ ಮಾಡಾಕತ್ತೀನಿ ರೀ. ಎಲ್ಲ ಸ್ವಲ್ಪ ಆರಾಮ ಆದಂಗೆ ಆಗೈತೆ ರೀ ಇವತ್ತು. ನಿನ್ನೆ ಗುಳ್ಗೆ ತೊಗೊಂಡು ಒಂದು ಸ್ವಲ್ಪ ಇದು ಆಗೋಣ ಕಡಿಮೆ ಆಗೈತ್ರಿ. ಆದರೂ ಜಾಸ್ತಿ ಮಾತಾಡಕತ್ತನ ಗಂಟಲು ನೋವು ಬಂದಂಗೆ ಆಗ್ಲತ್ತ ಸ್ನೇಹಿತರೆ. ಇಲ್ಲಿ ನುಂಗಾಕತ್ತನ ಒಂಥರ ನೋವು ನೋವು ಆಗ್ತೈತಿ. ಮತ್ತು ಹಿಂಗೆ ನೀರು ಆಕಳಿಸ್ಲಾಕತ್ತನ ಬಾಯಿ ನೂಸ್ಲಾಕತ್ತೈತ್ರಿ. ಬಾಯಾಗ ಗುಳಿ ಎದ್ದಂಗೆ ಆಗಿಬಿಟ್ಟವ್ರೆ. ಗಂಟಲು ತನ ಹಿಂಗೆ ಒಳಗೆ ಎದ್ದವ್ರಿ, ಹೊರಗೆ ಕಾಣೋಲ್ಲ ಬಾಯಿಗೆ ರೀ. ಒಳಗೆ ಎದ್ದವ್ರೆ ಏನಾರು ತಿನ್ನಕ್ಕೆ ಹೋಗೋಣ ನುಂಗಕ್ಕೆ ಆಗವಲ್ದು ಸ್ನೇಹಿತರೆ. ಮಳೆ ಬರಾಕತ್ತೈತೆ ನೋಡ್ರಿ ಹೊರಗೆ, ಮತ್ತೆ ಮಳೆ ಸಣ್ಣಗೆ ಮಳೆ ಚಾಲು ಆಗೈತೆ ರೀ. ಕಾಣ್ತೈತೆ ಅನ್ಕೋತೀನಿ ನೋಡ್ರಿ, ಸಣ್ಣಗೆ ಕಿಟ್ಕಿಯಾಗ ಕಾಣ್ತೈತೆ ನೋಡ್ರಿ ಅಲ್ಲಿ.
ಕಾಣ್ತಾ ಇಲ್ಲ. ಮಳೆ ಅಂತೂ ಬಿಡಾಕತ್ತಿಲ್ಲ ರೀ. ಹವಾ ವಾತಾವರಣ ಬರಾಕತ್ತ ನನ್ನ ಗಂಟಲು ಬ್ಯಾನಿ ಸ್ಟಾರ್ಟ್ ಆಗ್ತೈತ್ರಿ. ಬರೀ ಥೈರಾಯ್ಡ್ ಅಂತೇಳಿ ಅದನ್ನು ಥೈರಾಯ್ಡ್ ಅಂತ ಅನ್ಕೋತಾರೆ ಒಬ್ರು. ನಾನು ಹಿಂಗೆ ಗಂಟಲು ಬ್ಯಾನ್ಯಾಗ ನಾ ಚೆಕ್ ಮಾಡಿಸಿದೆ ಸ್ನೇಹಿತರೆ, ಅದನ್ನು ಕೂಡ ಥೈರಾಯ್ಡ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಯಾಕೆ ಆಗ್ತೈತೆ ಗೊತ್ತಿಲ್ಲ ರೀ. ಸ್ವಲ್ಪ ಕೋಲ್ಡ್ ಆಗಾಕತ್ತಂದ್ರೆ ಗಂಟಲು ಬ್ಯಾನಿ ಸ್ಟಾರ್ಟನ ಆಗಿಬಿಡ್ತೈತ್ರಿ ನನಗೆ. ಉಸಿರಾಟನ ಇದು ಆಗ್ತೈತ್ರಿ, ತೊಂದರೆ ಆಗಕ್ಕೆ ಚಾಲು ಮಾಡ್ತೈತೆ ನೋಡ್ರಿ. ಏನು ಮಾಡೋದ್ರಿ? ಬರ್ರಿ ಸ್ನೇಹಿತರೆ, ಊಟ ಮಾಡ್ತೀನಿ ರೀ. ಅಂಗಡಿಗೆ ಹೋಗಿ ಸ್ವಲ್ಪ ಇವೆಲ್ಲ ಬಟ್ಟೆ ಬಾಂಡೆ ಎಲ್ಲ ತೊಳೆದ್ರಿ. ಅಂಗಡಿಗೆ ಹೋಗಿ ಸ್ಟಿಚಿಂಗ್ ಮಾಡ್ಬೇಕು ಅನ್ಕೊಳಕತ್ತೀನಿ ರೀ. ಯಾವ್ದಾರ ತೊಂದ್ರೆ ಬಂದು ಇದು ಆಗಾಕತ್ತೈತೆ ನೋಡ್ರಿ ನನ್ಗೆ. ಮೂಲಂಗಿ ಆರೋಗ್ಯಕ್ಕೆ ಚಲೋ ಅಂತಾರೆ. ಇಲ್ಲಿ ಬಾಜುದ ಮನೆಯವ್ರು ಕೊಟ್ಟಿದ್ರಿ, ಅಲ್ಲಿ ಅವ್ರು ಹೊಲ್ದಾನ್ ತೊಗೊಂಬಂದಿದ್ರಿ, ಮೂಲಂಗಿ ಕೊಟ್ಟಾರೆ. ಹಳ್ಳ್ಯಾಗ ಏನಾರ ಏನಾರ ಕೊಡ್ತಾರೆ ಸ್ವಲ್ಪ ಪಲ್ಯ ಮತ್ತು ಇದೊಂದು ಮೂಲಂಗಿ ಕೊಟ್ಟಿದ್ರು ಅವರು. ಒಬ್ಬರು ಅಂಕಲ್ ಹೊಂಟಿದ್ರೆ, ಅವ್ರು ನಿಂಬಿಕಾಯಿ ತೊಗೊಂಡು ಹೊಂಟಿದ್ರು, ಅವ್ರು ಮೊನ್ನೆ ನಿಂಬಿಕಾಯಿ ಕೊಟ್ರಿ ಒಂದು ಸ್ವಲ್ಪ. ಯಾವ್ದಾರ ಯಾಕೆ ಜೀವನಕ್ಕೆ ಏನಾರ ನಡ್ದಿರ್ತೈತೆ, ಚೆನ್ನಾಗಿ ನಡ್ದಿರ್ತೈತೆ. ತೊಂದ್ರೆ ಬಂದು ಬಂದು ಇದು ಆಗಕತ್ತ ನೋಡ್ರಿ. ಜಾಸ್ತಿ ಮಾತಾಡಕತನ ಗಂಟಲು ನೋವು ಬಂದಂಗೆ ಆಗ್ಲತ್ತ ಸ್ನೇಹಿತರೆ. ವಿಡಿಯೋ ಮಾಡ್ತೀನೋ ಅಥವಾ ಇಲ್ಲ, ಇವತ್ತಿನ ವಿಡಿಯೋ ಹಾ ನಾಲ್ಕೈದು ದಿನ ಆಯಿತು ವಿಡಿಯೋನ ಅಪ್ಲೋಡ್ ಮಾಡಿಲ್ಲ. ತುಂಬ ಜಾಸ್ತಿ ಮಾತಾಡತನ ನೋವು ಬಂದಂಗೆ ಆಗ್ಲತ್ತೈತ್ರಿ. ಇಲ್ಲಿ ಊಟನೂ ಸೇರ್ತಾ ಇಲ್ಲ. ಏನತ್ತಾರೆ, ತಂಗಳ ರೊಟ್ಟಿ ತಿನ್ನಬೇಕು, ರೊಟ್ಟಿ ತಿಂದ್ರೆ ಗಂಟಲು ಇದು ಆಗ್ತೈತೆ ಅಂತಾರೆ. ಊಟ ಅನ್ನ ಅಂತೂ ತೀರಾ ತಿನ್ನೋಕೆ ಇಲ್ಲ ಸ್ನೇಹ. ಅನ್ನದ ಅಗಳ ಅದಕ್ಕೆ ಹೋಗಿ ತೊಂದ್ರೆ ಮಾಡ್ದಂಗೆ ಆಗ್ತೈತಿ. ಇನ್ನು ರೊಟ್ಟಿ ಆದ್ರೆ ಇನ್ನೂ ಸಣ್ಣಂಗೆ ಒಂದು ಸ್ವಲ್ಪ ತಿಂದು ಇನ್ನು ರೊಟ್ಟಿ ನುಂಗ್ಬೋದು ಕರೆ ರೀ. ಅನ್ನ ಅಂತೂ ಜಾಸ್ತಿ ಹೋಗ್ತಾನೆ ಇಲ್ಲ ರೀ. ನನ್ನ ಮುಖ ನೋಡ್ಬೇಕಾದ್ರೆ ಯಾವ ಥರ ಕಾಣ್ತೈತ್ರಿ ನಿಮ್ಗೆ. ಇಲ್ಲೆಲ್ಲ ಬಾವು ಬಂದಂಗೆ ಆಗಿಬಿಟ್ಟೈತ್ರಿ ಅಷ್ಟು ಗಂಟಲ. ಜ್ವರ ಬಂದು ನೋಡ್ರಿ, ಇದಷ್ಟು ಊದ್ಕೊಂಡೈತ್ರಿ ಇದು. ಇಲ್ಲಿ ತನಕ ನೋವೈತ್ರಿ, ಇಲ್ಲಿದಿಂದ ಪೂರ ಇಲ್ಲಿ ತನಕ ನೋವು ಆಗ್ಲಾತೈತ್ರಿ. ಯಾಕೆ ಜಾಸ್ತಿ ಗುಳ್ಳೆ ಎದ್ರೆ ಇಂಥಲ್ಲಿ ಬಾಯಾಗೆಲ್ಲ ಹೇಳ್ತಾವ್ರಿ. ಇದು ಪೂರ ಹಿಂಗೆ ಹಂಗೆ ಗಂಟಲ್ ಕೈ ಎದ್ದು ಬಿಟ್ಟಾವ್ರಿ, ಎದ್ದ ಅನ್ನಿಸ್ತೈತ್ರಿ ನನಗೆ. ಉರಿತೈತ್ರಿ ಗಂಟ್ಲ. ಚಹಾ ಕುಡಿಯತನೂ ಉರಿತೈತ್ರಿ, ಜ ನೀರು ಕುಡ್ಲಾಕತನೂ ನುಂಗ್ಲಾಕತನ ಇಲ್ಲಿ ಪೂರ ಇಂತಲ್ಲಿ ಹಿಂಗೆ ಹಿಡ್ಕೊಳಂಗೆ ಆಗ್ತೈತ್ರಿ. ಇಲ್ಲಿ ಒಟ್ಟು ಕೆಳಗಡೆನ ಇದು ಆಗ್ತಾಯಿಲ್ಲ. ನಿನ್ನೆ ಎರಡು ದಿನ ಜ್ವರ ಬಡ್ದು ಮುಖದ ಕಳೆನ ಹೋಗ್ಬಿಟ್ಟೈತ್ರಿ. ಯಾಕೆನೋ ಜ್ವರ ಅಂದರೆ ಭಾಳ ಕೆಟ್ರಿ, ಏನು ಮಾಡೋದ್ರಿ ಪರಿಸ್ಥಿತಿ. ಮನ್ಯಾಗ ಮಾಡ್ಲಿಕ್ಕೂ ನಡೆಯಂಗಿಲ್ಲ ರೀ, ಒಬ್ಬರೇ ಇರೋದು. ನಿನ್ನೆ ನಮ್ಮ ಮನ್ಯಾನವರು ಹೊರಗೆ ಹೋಗ್ಯಾರ ಅವ್ರು. ನಾ ಜಳಕ ಮಾಡಿನೂ, ಜಳಕ ಮಾಡಿ ಬಿಸ್ನೀರು ಕಾಸ್ಕೊಂಡಿದ್ದು ನೆನಪೈತ್ರಿ ಸ್ನೇಹಿತರೆ. ಬಿಸ್ನೀರು ಕಾಸ್ಕೊಂಡು ಕುಡಿದೆ. ಕುಡ್ಯಾಣ ಯಾಕೋ ಒಂಥರ ಇಂತಲ್ಲಿ ನೋವು ಆದಂಗೆ ಆಗ್ಲಕತ್ರ. ಅದು ಬಿಸ್ನೀರು ಒಳಗಡೆ ಹೋಗೋಣ ಒಂಥರ ನೋವು ಹಾಕೋತ ನೋವು ಹಾಕೋತನ ಎಕ್ದಮ ಬಿ ಪಿ ಇದು ಆದಂಗೆ ಆಗಿ ಮತ್ತು ಯಾ ಊಟನೂ ಇದ್ದಿದ್ದಿಲ್ಲ ರೀ ಎರಡು ದಿನ. ಬಿ ಪಿ ಇದು ಆದಂಗೆ ಆಗಿ ಬಿದ್ದು ಬಿಟ್ಟೀನಿ ರೀ. ನನಗೆ ಯಾರೂ ಇಲ್ಲ ರೀ ಮನ್ಯಾಗ.
ನಮ್ಮ ಆಚೆ ಕಡೆ ನಮ್ಮ ಅತ್ತೆ ಬಂದಾರಿ. ಭಾಳ ಹೊತ್ತಿಗೆ ನಾ ಮಕ್ ಮನ್ಯಾಗ ಸಪ್ಳನೇ ಇಲ್ಲ ರೀ. ಹಾಲು ಹಿಂಡಿಟ್ಟಿನಿ ರೀ, ಚಹಾ ಕುಡಿಬೇಕು, ಒಂದು ಸ್ವಲ್ಪ ಬಿಸಿ ಅನ್ನ ಮಾಡಿ ಹಾಲು ಅನ್ನ ತಿನ್ಬೇಕತ್ತ. ಅದು ಕೂಡ ಬೆಕ್ಕೆಲ್ಲ ಕುಡ್ದು ಹೋಗೈತ್ರಿ. ನಂಗೆ ನೆನಪನೇ ಇಲ್ರಿ. ಅವ್ರು ನಮ್ಮ ಮನ್ಯಾನವ್ರೂ ಏನೋ ಮಾಡಾಕತ್ತಾರ ಅಂತೇಳಿ ಅವ್ರ ಗಪ್ಪ ಅದಾರೆ. ಆಚೆ ಕಡೆ ಕಾಯಿಪಲ್ಯದಾಗ ಕಸ ಕೀಳಾಕತ್ತಾರೆ, ಅವ್ರು ನೋಡೇ ಇಲ್ರಿ. ಪ್ರಾಬ್ಲಮ್ ಹಿಂಗೆ ಇರ್ತಾವೆ ನೋಡ್ರಿ ಒಬ್ಬರೇ ಮನ್ಯಾಗಿದ್ದಾಗ ತೊಂದ್ರೆ. ಯಾವಾಗ ದೇವ್ರು ಇನ್ನ ನನ್ಗೊಂದು ಒಂದೊಂದು ಸಲ ಅನಿಸ್ತೈತ್ರಿ, ಊಟ ಮಾಡತ್ತೀನಿ ಕಣ್ಣ ನೀರು ತೆಗಿಬಾರ್ದು ಕರೆ, ನೋವು ಏನಾದರೂ ಈ ಥರ ಆಯ್ತಂದ್ರೆ ದೇವ್ರಿನ ಪಟಕ್ನೆ ತೊಗೊಂಡು ಹೋಗ್ಬಿ ಹೋಗಿಬಿಡ್ಬೇಕನ್ನಂಗೆ ಅನಿಸ್ಬಿಡ್ತೈತ್ರಿ. ಮೂರು ನಾಲ್ಕು ದಿನ ಆಯಿತು ಸ್ನೇಹಿತರೆ, ಊಟನ ಒಟ್ಟು ಗಂಟಲ್ಗೆ ಹೋಗ್ತಾನೆ ಇಲ್ಲ. ಮೆಡಿಸಿನ್ ತೊಗೊಂಡ್ರು ಮೀರಿ ಬಾಯೆಲ್ಲ ಬರೀ ವಾಸನೆ ಅದೇ ಆಗ್ಲಕತ್ತೈತ್ರಿ. ಯಾರ ಹತ್ರನೂ ಹೇಳ್ಕೊಳಂಗೆ ಕೂಡ ಆಗಂಗಿಲ್ಲ ರೀ. ಹೇಳ್ಕೊಂಡ್ರು ಆಡ್ಕೋತಾರ ಅನ್ಕೋತಾರ. ನನಗೆ ವಿಡಿಯೋ ನೋಡ್ರಿ, ಈಗ ಎಷ್ಟು ದಿನ ಆಯ್ತು ನಾನು ನಾಲ್ಕು ಮಂಗಳವಾರದ ವಿಡಿಯೋ ಹಾಕಿನ, ಇವತ್ತಿಗೆ ಮತ್ತೆ ಮಂಗಳವಾರ ನೋಡ್ರಿ ವಿಡಿಯೋ. ಅವತ್ತು ವಿಡಿಯೋ ಇದು ಮಾಡ್ದಕ್ರಿ ಅಳ್ಬಾರ್ದು ಅನ್ಕೋತೀನಿ, ಆದರೆ ಕಣ್ಣ ನೀರು ಬರ್ತಾವೆ ಸ್ನೇಹಿತರೆ. ದುಃಖ ಆಯ್ತು ಅಂದ್ರೆ ಬರ್ಲಕ್ಕೆ ಸ ಬರೋದರೆ ನನಗೆ ಮೊದಲೇ ತಡ್ಕೊಳಕ್ಕಾಗಂಗಿಲ್ಲ. ಎಲ್ಲರೂ ಚೆನ್ನಾಗಿದ್ದಾಗ ಎಲ್ಲರೂ ನನ್ನವರು ತನ್ನವರು ಅನ್ಬೋದು ರೀ. ಯಾರಿಗೆ ಕಷ್ಟ ಬಂದಾಗ ಯಾರೂ ನಮ್ಮವ್ರು ಆಗಕ್ಕೆ ಸಾಧ್ಯ ಇಲ್ಲ ನೋಡ್ರಿ. ನನ್ನವ್ರು ಅನ್ನೋರು ಕೂಡ ದೂರ ಆಗ್ತಾರೆ ಒಂದೊಂದು ಟೈಮ್ದಾಗ. ಪರಿಸ್ಥಿತಿ ಬರ್ತೈತಿ, ಬರದ ಮರದಂಥ ಮರಕ್ಕೆ ಬರ್ತೈತೆ ಅಂದ್ರೆ ಮನುಷ್ಯಕ್ಕೆ ಬರ್ಲಾರ್ದ ಬಿಡ್ತೈತ್ರೆ, ಬರ್ತೈತೆ ಕರೆ ರೀ. ತಡ್ಕೊಳ್ಬೇಕು ನೋಡ್ರಿ. ತಡ್ಕೊಲಿಲ್ಲ ಅಂದರೆ ನನ್ಗತ್ಲೆ ಆಗ್ಬಿಡ್ತೈತೆ ನೋಡ್ರಿ. ಕಣ್ಣ ನೀರು ಅವಾಗಿಂದ ಅವಾಗೆ ಬಂದು ಬಿಡ್ತಾರೆ. ಏನು ಮಾಡಿದ್ರೆ ಸಾಧ್ಯನೇ ಇಲ್ಲ ರೀ ಮರ್ಯಾಕೆ. ಮ ಏನೋ ಈಗ ಚೆನ್ನಾಗಿದ್ದಾರೆ ಎಲ್ಲರೂ ಕೂಡ, ನನ್ನ ಮಕ್ಕಳು ಕೂಡ ಸ್ಕೂಲಲ್ಲಿ ಚೆನ್ನಾಗಿದ್ದಾರೆ ಅಂದ್ರೆ ನನಗೆ ಹಿಂಗೆ ಹೆಲ್ತ್ ಪ್ರಾಬ್ಲಮ್ ಆಗೋಣ ನಿನ್ನಿದ್ ನೆನೆಸ್ಕೊಂಡ್ರೆ ಸ್ನೇಹಿತರೆ ಬಿ ಯಾಕೆ ದುಃಖ ಬತ್ತಂದ್ರೆ ಸ್ನೇಹಿತರೆ, ಮಕ್ಕಳು ಒತ್ತಾಟಿದಾವು. ನಮ್ಮ ಯಜಮಾನ್ರಿಗೆ ನಾನು ಆರಾಮದಿನೂ ಏನೋ ಮಾಡಾಕತ್ತ ಒಳಗತ್ತೆ. ಅವ್ರು ಒಂದು ಎರಡು ಮೂ ಎರಡು ತಾಸು ಮ್ಯಾಗ ಸ್ನೇಹಿತರೆ ಅವ್ರು ಆಚೆ ಕಡೆನ ಕಸ ತಕ್ಕೋತ ಅಲ್ಲಿ ನಿಂತಾರ. ಆ ಟೈಮ್ದಾಗ ನನ್ಗೆ ಏನಾರ ಆಗಿತ್ತಂದ್ರೆ ಏನೂ ಗೊತ್ತಾಗಂಗೆ ಇಲ್ಲ ರೀ. ಬಿ ಪಿ ಕಮ್ಮಿ ಆಗಿ ಬಿದ್ದಾಗ ನನಗೇನು ಗೊತ್ತನೇ ಆಗಂಗಿಲ್ಲ. ಅವ್ರಿಗಾರ ಏನು ಗೊತ್ತಾಗ್ತೈತೆ ನನ್ಗೆ ಯಾಕೆ ಕಣ್ಣ ನೀರು ಬತ್ತಂದ್ರೆ, ಯಾವ ಏನೋ ಟೈಮ್ದಾಗ ಒಬ್ಬೊಬ್ರು ಒಮ್ಮೆ ಮನ್ಯಾಗ ಇರ್ತಾರೆ, ಒಮ್ಮೆ ಇರಂಗಿಲ್ಲ. ಆ ಟೈಮ್ದಾಗ ಬಿದ್ನಂದ್ರೆ ಅದಕ್ಕೆ ಅನಿಸ್ತೈತೆ ನೋಡ್ರಿ. ಸುಮ್ಮಿನ ಒಮ್ಮೆ ಪಟಕ್ನೆ ತೊಗೊಂಡು ಹೋಗೋದು ಚಲೋ ಭಾಳ ಒಂದೊಂದು ಟೈಮ್ದಾಗ ಬರ್ತೈತೆ ರೀ. ಒಂದೊಂದು ಟೈಮ್ದಾಗ ಮಕ್ಕಳ ಮುಖ ನೋಡಿ ಇಂತಿಂಥವು ಕಾಯಿಲೆಗೆಲ್ಲ ಔಷಧಿ ಅದಾವೆ, ನಮ್ಮಂಥವ್ರ ಕಾಯಿಲೆಗೆ ಯಾಕೆ ಔಷಧಿ ಇಲ್ಲ ಅಂತ ಅನ್ಕೋತೀವಿ ನೋಡಿ ಅಷ್ಟೇ. ಯಾಕಂದ್ರೆ ಜಾಸ್ತಿ ಮಾತಾಡಕ್ಕೂ ಗಂಟಲು ನೋವು ಆದಂಗೆ ಆಗ್ತೈತ್ರಿ, ಒಳಗಡೆ ನುಂಗಾಕ ನುಂಗ್ ನುಂಗ್ ಮಾತಾಡ್ದಾಗ್ಲಾತೈತ್ರಿ. ಬಿ ಪಿ ಕಮ್ಮಾಗಿ ಹಂಗೆ ಬೆಳಾನ ರೀ ನಮ್ಮ ಆಚೆ ಕಡೆ ನಮ್ಮ ನೆಗೆನಿ ಮಗ ಬಂದು ಎಬ್ಸನ ನನಗೆ ಅರು ಬಂದೈತ್ರಿ. ಮಕ್ಕೊಂಡು ಹಿಂಗ್ಯಾಕೆ ಮಕ್ಕೊಂಡ ಹಿಂಗ್ಯಾಕೆ ಮಕ್ಕೊಂಡ ಕೈ ಹಿಡ್ದೆ ಅವ್ರದ್ದು ಚಾರ್ಜ್, ನಂದು ಮೊಬೈಲ್ ಚಾರ್ಜರ್ ಒಂದು ಆಡಿನ ಮರಿ ಆಡ ಕಡ್ದೈತ್ರಿ. ಅದು ಕಡ್ಯಾನ ವಯರ್ ಕಟ್ಟಾಗಿ ಚಾರ್ಜ್ ಹಾಕ್ಲಕ್ಕನ ಮೊಬೈಲ್ದ ಇದು ಆಗಣ ರೀ ಅವ್ರು ತೊಗೊಂಡು ಬಂದು ಹಾಕಿದ್ದೆ ರೀ ಮುಂಜಾನೆ. ಹಾಕೋಣ ಅವ ಮೊಬೈಲ್ ಚಾರ್ಜರ್ ಬಿಡಾಕ ಬಂದು ಎಬ್ಸಾಕತ್ತಾನ ರೀ. ಅವ ಎಬ್ಸಿದಾಗನ ನಮ್ಮ ಹೊಡಮೈ ಬಂದು ಏಳಲಾರ ಬಟ್ಟೆಕ ನಮ್ಮ ಅತ್ತೆ ನಮ್ಮ ಅತ್ತಿ ಮೊದಲು ಒದರಿ ಒದರಿ ಹೋಗ್ಯಾರ. ನಾ ಸುಮ್ಮನೆ ಮಕ್ಕೊಂದು ನನ್ನ ತಕ್ಕಿಗೆ ಅನಿಸ್ಬಿಟ್ಟೈತ್ರಿ. ನಾ ಹುಡುಗ ಬಂದು ಎಬ್ಸಾನ ನೋಡ್ರಿ, ಅವನೇ ದೇವ್ರಾಗಿ ಬಂದಾನ್ರಿ ನಿನ್ನೆ. ಮಕ್ಳಂದ್ರೆ ದೇವ್ರ ಸಮ ಅನ್ನೋದು ಅದಕ್ಕೆ ನೋಡ್ರಿ. ಬಂದು ಕೈ ಹಿಡ್ದ ಎಬ್ಬಿಸಿ ಚಾರ್ಜರ್ ಬಿಡಾಕತ್ತಾನ್ರಿ ಅವ. ಚಾರ್ಜರ್ ಬಿಡಾಕತ್ತಾನ ಅಲ್ಲಿ ನಿಮ್ಮ ದೊಡ್ಡಪ್ಪ ಅದಾನ ಹೋದ್ರಪ್ಪ ನೀವು ಇಸ್ಕೋ ಅಂತಂದ್ಯಾರ. ನಾ ನನ್ಗೆ ಹೇಳಕ್ಕನ ಆಗಲಿಲ್ಲ ಸ್ನೇಹಿತರೆ. ಅವನಿಗೆ ಹೇಳತ್ತೇನ್ರಿ ಹೋಗಿ ನಿಮ್ಮ ದೊಡ್ಡಪ್ಪ ಕರಿ ಮತ್ತು ಚಾರ್ಜರ್ ಇಸ್ಕೋ ತಂದೇನ್ರಿ. ಅಣ್ಣ ನಾವು ಹೋಗಿ ಏನು ಹೇಳೈತೇನೋರು ಹುಡುಗಿ ಎದ್ದೇ ಇಲ್ಲ ಬಂದೇ ಇಲ್ರಿ ಅವ್ರು. ಟೈಮ್ ಅವಾಗ ಮತ್ತು ನಮ್ಮ ನೆಗ್ಯಾನ್ ಬಂದು ಒಗ್ಯಾನ್ ಒಗ್ಯಾಕತ್ತಿದ್ರು. ಒಗ್ಯಾನ್ ಒಗ್ಯಾಕತ್ತನ ಆ ಹುಡುಗ ಬಂದು ಎಬ್ಸಾನ ಒಂದು ಸ್ವಲ್ಪ ಅರು ಆದಂಗೆ ಆಯ್ತು ರೀ. ಆದರೂ ಒಟ್ಟು ಹೇಳಕ್ಕೆ ಮೈ ಮ್ಯಾಗ ಹೇಳಕ್ಕೆ ಬರವಲ್ಲಾಗಿತ್ರಿ. ಆಕಿ ಒಗ್ಯಾನ್ ಒಗ್ಯಾಕತ್ರಿ, ಒಗ್ಯಾನ್ ಸಪ್ಳಿಗೆ ಪಟ್ ಪಟ್ ಸೌಂಡ್ ಬರತ್ತನ. ಮತ್ತು ಅದು ಸಪ್ಪಳಿ ಬೀಳಾಕತ್ತೈತ್ರಿ. ಹೇಳ್ಬೇಕನ್ನೊಂದು ಹೊಟ್ಟೆ ಥರಾನೇ ಇಲ್ಲ. ಫೋನ್ಗಳು ಒದರಾಕತ್ ಬಿಟ್ಟಿದ್ರಿ ಎರಡು ಫೋನಿಗೆ. ನಮ್ಮ ಮನ್ಯಾನವ್ರ ಫೋನಿಗೆ ಫೋನ್ ಬರಾಕತ್ತಿದ್ದಾರೆ, ನನ್ನ ಫೋನಿಗೆ ಫೋನ್ ಬರಾಕತ್ತಿತ್ತು. ನಮ್ಮ ಚಿನ್ನು ಸ್ಕೂಲಿಂದ ಫೋನ್ ಹಚ್ಚಾಕತ್ತಿದ್ರು ಸರು, ಹಾಲ್ ಟಿಕೆಟ್ಗೆ ರೊಕ್ಕ ಹಾಕ್ರಿ ಅಂಥೇಳಿ ಫೋನಿಗೆ ರೊಕ್ಕ ರೊಕ್ಕ ಹಾಕ್ರಿ ಅಂಥೇಳಿ ಫೋನ್ ಹಚ್ಚಾಕತ್ತಿದ್ರು ಅವರು. ಫೋನಿನ ಸಪ್ಪಳನ ನೋಡ್ರಿ ನನಗೆ ಎಬ್ಬಿಸಿ ಹೊಳೆ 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 ಫೋನ್ ಬರಾಕತ್ತಾನ. ಎದ್ದಿಸ್ ಎದ್ದು ಮಾತಾಡಕತ್ ಮಾತಾಡ್ದೆ ರೀ ಅವ್ರಿಗೆ. ಎಚ್ಚರ ಆಗಿಬಿಡ್ತ್ರಿ ಅವಾಗ. ಮತ್ತು ಇನ್ನು ಮಕ್ಳು ಯಾರೇ ಇರ್ಲಿಕ್ರ ನಾ ಹಾಗೆ ಎಷ್ಟೋ ತನ ಬೀಳ್ತಿದ್ದೆ ಗೊತ್ತಿಲ್ಲ ಸ್ನೇಹಿತರೆ. ತಾಕತ್ನವ್ರು ಅದೀವಂದ್ರು ನಮಗೆ ಹಿಂಗೆ ಆಗ್ತೈತಿ. ಬರೀ ಎರಡು ದಿನ ಊಟ ಬಿಟ್ಟಿದ್ದಕ್ಕೆ ಹಿಂಗೆ ಆಗೈತೆ ರೀ. ಒಬ್ಬೊಬ್ರು ವಾರಾನ್ಗಟ್ಲೆ ಊಟ ಬಿಟ್ಟು ಆರಾಮ್ ತಪ್ಪಿರ್ತೈತೆ ರೀ, ಅವ್ರಿಗೆ ಏನೂ ಆಗಂಗಿಲ್ಲ. ಆದ್ರೆ ನಮ್ಗೆ ಒಂಥರ ಇದೊಂದು ಥರ ಕಾಯಿಲೆ ಬಂದೈತೆ ಅಂಥೇಳಿ ಈ ಥರ ಆಗ್ತೀವಿ ನೋಡ್ರಿ. ನಂತರ ಯಾರೂ ಊಟ ಬಿಟ್ಟು ಆರಾಮ್ ತಪ್ಪೈತೆ ಅಂಥೇಳಿ ಊಟ ಬಿಟ್ಟು ಮನ್ಕೊಳಕ್ಕೆ ಹೋಗ್ಬೇಡ್ರಿ. ವಿಡಿಯೋ ಮುಖಾಂತರ ಹೇಳೋದು ನೋಡ್ರಿ, ನಾನೇ ರೀಸನ್ ಇವತ್ತು ನನಗೆ ಎದ್ದು ಇವತ್ತು ಮಾತಾಡ್ತೀನಿ ಅನ್ನೋದು ನನಗೆ ಗೊತ್ತಿದ್ದಿದ್ದಿಲ್ಲ. ಮಾತಾಡ್ತಾ ಇದ್ದೀನಿ ಸ್ವಲ್ಪ ಸಂಕಟ ಆದಂಗೆ ಆಗ್ತೈತೆ ರೀ ಯಾಕೋ ಇಲ್ಲಿ ಗಂಟಲ್ದಿಂದ ಏಕೈ ಎದೆ ಒಳಗೆ ಸುಮ್ಮನೆ ಮಾತಾಡ್ತಾ ಇದ್ದೀನಿ ಅಂತ ಅನ್ಕೊಂಡ್ರೆ ಈ ಮೊಬೈಲ್ನ ಕಾರಣ ನೋಡಿ ಅದೊಂದು ಮಗು ಬಂದು ಎಬ್ಸಿದ್ದು ಫೋನ್ನ ಒದ್ರಾಕತ್ತನ ಎಚ್ಚರ ಇದು ಆದಂಗಾಗಿ ಎದ್ದೆ ರೀ. ಇಲ್ಲಾಂದರೆ ಎಷ್ಟೊತ್ತನ ಬೀಳ್ತಿದ್ದೆ. ನಮ್ಮ ಮನ್ಯಾನವ್ರು ಬಂದು ಎಬ್ಸು ಮಟ್ಟ ನಾ ಹಾಗೆ ಬಿದ್ದೇ ಬಿಡ್ತಿದ್ದೆ ಸ್ನೇಹಿತರೆ. ಹಾಗೆ ಯಾರು ಕೂಡ ನನ್ನ ಥರ ಸ್ವಲ್ಪ ಕಾಯಿಲೆ ಇದ್ದರೂ ಕೂಡ ನಾನೇನೋ ಗಂಜಿ ಅದು ಮಾಡಿ ಕುಡ್ದಿದ್ರೆ ಬರ್ತಿತ್ತು ರೀ. ಊಟ ಗಂಟ್ಲಾಗ ಇದನ್ನ ಆಗಲಿಲ್ಲ, ಚಹಾ ಕುಡಿಯಾಕತ್ರು ಉರಿಯಾಕತ್ರಿ ಗಂಟಲು ಬಿಸಿ ಹೋಗಿ ಒಂದು ಸ್ವಲ್ಪ ತಾಗಾಕತ್ರು ಮೀರಿ ಊಟ ಅನ್ನ ಅಂತೂ ಒಂದು ಸ್ವಲ್ಪನೂ ಗಂಟ್ಲಾಗ ಇಳ್ಯಾಕತ್ತೇ ಇಲ್ಲ ರೀ ಅನ್ನ ಅಷ್ಟೆ. ಅದಕ್ಕೆ ಇವತ್ತಿನ ವಿಡಿಯೋ ಹಂಗೆ ಅನಿಸ್ತೈತಿ ಗೊತ್ತಿಲ್ಲ ರೀ. ಈ ಥರ ವಿಡಿಯೋ ಅಂತ ಯಾರಿಗೆ ಇಷ್ಟ ಆಗಂಗಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಮಾಡಿರಿ. ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಜಾಯಿನ್ ಬಟನ್ ತೊಗೊಂಡು ಮೆಂಬರ್ಶಿಪ್ ತೊಗೋರಿ. ನನಗೆ ಡಾಲರ್ ಜಮಾ ಆಗ್ತಾಯಿದೆ, ಬೇಗ ಬೇಗ ಯಾವುದಕ್ಕಾದ್ರೂ ಹೆಲ್ಪ್ ಆಗ್ತೈತೆ ಅಂತ ಎಷ್ಟೇ ಆರಾಮ್ ತಪ್ಪಿದ್ರು ಕೂಡ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಥರ ವಿಡಿಯೋ ಮಾಡೋಕೆ ನನಗೂ ಇಷ್ಟ ಇಲ್ಲ ಕರೆ, ಆದರೆ ಮಕ್ಕಳಿಗೋಸ್ಕರ ಏನೋ ಪ್ರಯತ್ನ. ಒಂದೂವರೆ ವರ್ಷ ಮ್ಯಾಗ ಆಯ್ತು ನಾನು ವಿಡಿಯೋ ಅಪ್ಲೋಡ್ ಮಾಡಾಕತ್ತು, ಆದರೆ ಮೆಂಬರ್ಶಿಪ್ಪ ಜಾಸ್ತಿ ಯಾರೂ ತಗೊಂಡಿಲ್ಲ. ಮೆಂಬರ್ಶಿಪ್ ತೊಗೊಂಡ್ರೆ ಬೇಗ ಡಾಲರ್ ಜಮಾ ಆಗ್ತೈತೆ ಅಂದರೆ, ಆದರೆ ನಮ್ಮಂಥ ಮಿಡಿಲ್ ಕ್ಲಾಸ್ದವ್ರಿಗೆ ಯಾರೂ ಸಿ ಮೆಂಬರ್ಶಿಪ್ ತೊಗೊಳಂಗಿಲ್ಲ, ಸಪೋರ್ಟು ಮಾಡೋಂಗಿಲ್ಲ ನೋಡಿ. ಯಾಕಂದರೆ ನಾವು ಯಾರಿಗೆ ಹೆಲ್ಪ್ ಮಾಡಿರಂಗಿಲ್ಲ ಅಲ್ವಾ, ಅದಕ್ಕೆ ಯಾರು ನಮ್ಗೆ ಯಾರು ಹೆಲ್ಪ್ ಮಾಡ್ಬೇಕು ರೀ? ನಮ್ಮ ಕೈಲೇ ಅದು ನಮ್ಮ ಕೈಲೇ ಏನು ಆಗೋದೈತ್ರಿ ಹೆಲ್ಪ್ ಅವ್ರಿಗೆ? ನಾವು ಏನು ಹೆಲ್ಪ್ ಮಾಡ್ಬೇಕು ರೀ? ಹೆಲ್ಪ್ ಮಾಡೋದಿದ್ರೆ ನಾವು ಊಟ ತಿಂಡಿ ಮಾಡ್ಬೋದು ರೀ, ಬಟ್ಟೆ ಅದು ಏನು ನಮ್ಗೆ ಮಾಡೋಕೆ ಸಾಧ್ಯ ಇಲ್ಲ, ದುಡ್ಡು ಕೊಡೋಕೆ ಸಾಧ್ಯ ಇಲ್ಲ ರೀ ಅವ್ರಿಗೆ. ಅದಕ್ಕೆ ನಮ್ಮ ನಮ್ಮಂಥವ್ರಿಗೆ ಯಾರೂ ಸಪೋರ್ಟ್ ಮಾಡೋಂಗಿಲ್ಲ, ಸಪೋರ್ಟ್ ಮಾಡೋಂಗಿಲ್ಲ. ಆದರೆ ಸ್ವಲ್ಪ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತ್ತೀನಿ ನೋಡಿರಿ ವಿಡಿಯೋ ಮುಖಾಂತರ ಹೇಳೋದಂದ್ರೆ. ನನ್ನ ಮಕ್ಕಳಿಗೆ ಎಜುಕೇಷನ್ಗೆ ಏನಾದರೂ ಹೆಲ್ಪ್ ಆಗ್ತೈತಿ ಬೇಗ ಡಾಲರ್ ಜಮಾ ಆಯ್ತಂದ್ರೆ. ಒಂದು ಡಾಲರ್ ಜಮಾ ಆಗಬೇಕಾದ್ರೆ ಎಷ್ಟು ದಿನ ಹೋಗ್ತಾಯಿದೆ ಗೊತ್ತೈತೇನು ರೀ ಸ್ನೇಹಿತರೆ? ಹದಿನೈದು ದಿನ ಮ್ಯಾಲೆ ಐತ್ರಿ ಈಗ ಒಂದು ಡಾಲರ್ ಜಮಾ ಆಗಬೇಕಾದ್ರೆ. ಯಾಕಂದರೆ ವಿಡಿಯೋ ಓಡಂಗಿಲ್ಲ ಜಾಸ್ತಿ, ವಿಡಿಯೋ ನೋಡಂಗಿಲ್ಲ ಜನ. ನೋಡಿದ್ರೆ ವಿಡಿಯೋ ಜನ ಜಾಸ್ತಿ ವ್ಯೂಸ್ ಬಂದ್ರೆ ಡಾಲರ್ ಜಲ್ದಿ ಜಮಾ ಆಗ್ತಾವತ್ರಿ. ಯಾವಾಗ ಆಗ್ತೈತೆ ಆಗಲ್ರಿ. ನನಗಾದ್ರೂ ಹೆಲ್ಪ್, ನಂದು ಹೆಲ್ತ್ ಆದ್ರೆ ಸರಿ ಮಾಡಿಕೊಂಡು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ರೀ. ಇವತ್ತಿನ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ ಸ್ನೇಹಿತರೆ. ತುಂಬಾ ಸುಸ್ತು ಬಂದಂಗೆ ಆಗ್ಲತ್ತೈತಿ, ಎರಡು ತುತ್ತು ತಿಂದಿದೆ ಅದು ಕೂಡ ಗಂಟ್ಲು ಉರ್ದಂಗೆ ಆಗ್ಲತ್ತೈತ್ರಿ. ವಿಡಿಯೋನ ಎಂಡ್ ಮಾಡ್ತೀನಿ ನೋಡಿರಿ. ನಾಳಿನ ವಿಡಿಯೋದಾಗ ಸಿಗೋಣ, ಅಥವಾ ವಿಡಿಯೋ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ ರೀ. ಇಷ್ಟೇ ವಿಡಿಯೋ ಅಪ್ಲೋಡ್ ಮಾಡೋದಾದ್ರೆ ಮಾಡ್ತೀನಿ ನೋಡಿ.